Tathagata Gautam Buddha, Doctor B R Ambedkar, Shahu Maharaj, Kanshiram, Shyam Sundar, Ashok Samrat ಮತ್ತು ಎಲ್ಲ ಮಹಾಪುರುಷರುಗಳಿಗೆ ಆದರ್ಶಗಳನ್ನು ನೆನೆಯುತ್ತಾ ಇವತ್ತಿನ ದಿವಸ ಕರ್ನಾಟಕ ಪಶು ವಿಜ್ಞಾನಗಳ ಕೇಂದ್ರ ವಿಶ್ವವಿದ್ಯಾಲಯದಲ್ಲಿ ಇವತ್ತಿನ ದಿನ ಅಂಬೇಡ್ಕರ್ ಯುವಸೇನೆ ಜಿಲ್ಲಾ ಸಮಿತಿಯಿಂದ ಮನವಿ ಪತ್ರ ಸಲ್ಲಿಸಲಾಗಿದೆ ಕುಲಪತಿಗಳಿಗೆ. ಸರ್ಕಾರದ ಕಾರ್ಯದರ್ಶಿಗಳು ಎಂಟು ನಾಲ್ಕು ಇಪ್ಪತ್ನಾಲ್ಕರಂದು ಉಪಕುಲ ಸಚಿವರಾದ ಸುಭಾಷ್ ಹೊಸೂರವರನ್ನು ವರ್ಗಾವಣೆ ಮಾಡಿ ಇಪ್ಪತ್ತು ದಿನಗಳ ಒಳಗೆ ವರದಿ ಸಲ್ಲಿಸಿರಿ ಅಂತ ಹೇಳಿದರೂ ಕೂಡ ಇವರು ವಿಳಂಬ ಮಾಡುತ್ತಿರುವುದನ್ನು ನಾವು ಅಂಬೇಡ್ಕರ್ ಯುವಸೇನೆ ಜಿಲ್ಲಾ ಸಮಿತಿಯಿಂದ ತೀವ್ರವಾಗಿ ಖಂಡಿಸುತ್ತೇವೆ ಬಂಧುಗಳೇ. ಏಕೆಂದರೆ ಇವರನ್ನು ಸರ್ಕಾರ ವಜಾ ಮಾಡಿ ಇವರನ್ನು ಅಮಾನತ್ ಮಾಡ್ರಿ ಅಂತ ಹೇಳಿದ್ರು ಭೀ ಕೂಡ ಕುಲಪತಿಗಳು ಏನದ ಇವ್ರಿಗೇನದ ಬಚಾವ್ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಇಂಥ ಭ್ರಷ್ಟ ಅಧಿಕಾರಿಗಳೇನದ ಮಾಡೋದ್ರಿಂದ ನಮ್ಮ ಯೂನಿವರ್ಸಿಟಿಗೆ ಏನದ ಕೆಟ್ಟ ಹೆಸರು ಬರ್ತಾ ಇದ್ರು ಕೂಡ ಇವ್ರಿಗೇನದ ಇವರು ಅಮಾನತು ಮಾಡಕ ವಿಳಂಬ ಮಾಡುತ್ತಿದ್ದಾರೆ. ಅದ್ರ ಸಲುವಾಗಿ ಇವತ್ತಿಂದು ಮನವಿ ಪತ್ರ ಮೂಲಕ ಏನದ ನಾವು ಕುಲಪತಿಗಳಿಗೆ ಏನದ ಎಚ್ಚರಿಕೆ ನೀಡ್ತಿದ್ದೇವೆ. ಕೂಡಲೇ ಇವರನ್ನು ವಜಾ ಮಾಡಲು ವಿಳಂಬ ಮಾಡಿದರೆ ಮುಂದೆ ಹಂತ ಹಂತವಾಗಿ ಹೋರಾಟ ಮಾಡಲಾಗುತ್ತೆಂದು ಈ ಮೂಲಕ ಎಚ್ಚರಿಕೆ ನೀಡ್ತೇನೆ ಬಂಧುಗಳೇ. ನನ್ನ ಹೆಸರು ರಾಜ್ಕುಮಾರ್ ಗುನಳ್ಳಿ, ಅಂಬೇಡ್ಕರ್ ಯುವಸೇನೆ ರಾಜ್ಯಾಧ್ಯಕ್ಷ.